ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಶೋಗೆ ಸ್ವಾಗತ. ನಾನು ಶಾಂತ. ಐಪಿಎಲ್ ಸೀಸನ್ ಸೆವೆಂಟೀನ್ ನಲ್ಲಿ ಬೇರೆಲ್ಲ ಟೀಮ್ಗಳು ಅಬ್ಬರಿಸುತ್ತಾ ಸೋಲುವ ಪಂದ್ಯವನ್ನು ಪವಾಡದಂತೆ ಗೆದ್ದು ಮುನ್ನುಗ್ತಿದ್ದಾರೆ. ಒಂದು ಮ್ಯಾಚ್ ಸೋತರೂ ಮತ್ತೊಂದರಲ್ಲಿ ತೂಫಾನ್ನಂತೆ ಮೇಲೇಳ್ತಿದ್ದಾರೆ. ಆದ್ರೆ ನಮ್ಮ ಆರ್ ಸಿ ಬಿ ಮಾತ್ರ ಒಂದು ಎರಡು ಮೂರು ನಾಲ್ಕು ಅಂತ ಸೋಲ್ತಾನೆ ಹೋಗ್ತಿದ್ದಾರೆ. ಮೊನ್ನೆ ಹೈದರಾಬಾದ್ ವಿರುದ್ಧವಂತೂ ಅತ್ಯಂತ ಹೀನಾಯವಾಗಿ ಬೌಲಿಂಗ್ ಮಾಡಿ ಕೆಟ್ಟ ದಾಖಲೆಯನ್ನ ಬರೆದಿದ್ದಾರೆ. ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತ ಟ್ರೆಂಡ್ ಮಾಡೋ ಆರ್ ಸಿ ಬಿ ಅಭಿಮಾನಿಗಳು ಈ ಸಲ ಅಕ್ಷರಶಃ ಬೇಸತ್ತು ಹೋಗಿದ್ದಾರೆ. ಇವತ್ತಾದ್ರೂ ಗೆಲ್ತಾರೇನೋ ಅಂತ ಟಿವಿ ಮೊಬೈಲ್ ಮುಂದೆ ಕುಳಿತು ನೋಡಿ ಕೊನೆಗೆ ಇವರ ಹಣೆ ಬರಹನೆ ಇಷ್ಟು ಅಂತ ಸುಮ್ಮನಾಗ್ತಿದ್ದಾರೆ. ಆದ್ರೆ ಆರ್ ಸಿ ಬಿಯಲ್ಲಿ ಡೇ ಒನ್ನಿಂದ ನಿಯತ್ತಾಗಿ ಆಡ್ತಿರೋ ವಿರಾಟ್ ಕೊಹ್ಲಿ ಪರಿಸ್ಥಿತಿ ನೆನೆದು ಅಭಿಮಾನಿಗಳೇ ನೊಂದುಕೊಂಡಿದ್ದಾರೆ. ಕಿಂಗ್ ಕೊಹ್ಲಿಗಾಗಿಯೇ ಮ್ಯಾಚ್ ನೋಡ್ತಿದ್ದ ಕೋಟ್ಯಂತರ ಅಭಿಮಾನಿಗಳು ನೀವು ಆರ್ ಸಿ ಬಿ ತಂಡವನ್ನೇ ಬಿಟ್ಟು ಹೋಗಿ ಅಂತಿದ್ದಾರೆ. ಅಷ್ಟಕ್ಕೂ ಕೊಹ್ಲಿ ಬಗ್ಗೆ ಫ್ಯಾನ್ಸ್ ನೊಂದುಕೊಂಡಿರೋದೇಕೆ? ಜೀವಕ್ಕಿಂತ ಹೆಚ್ಚು ಪ್ರೀತಿಸೋ ಅವರನ್ನೇ ಟೀಮ್ ಬಿಡಿ ಅಂತಿರೋದೇಕೆ? ಕೊಹ್ಲಿ ಅವರ ಪ್ರೆಸ್ಟೇಷನ್ ಎಂತದ್ದು? ಆರ್ ಸಿ ಬಿ ಮೇಲೆ ಕಿಂಗ್ಗೆ ಇರೋ ಪ್ರೀತಿ ಏನು? ವಿರಾಟ್ ಕೊಹ್ಲಿ ಬಗೆಗಿನ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನೀಡ್ತೇನೆ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಸೋಮವಾರ ಹೈದರಾಬಾದ್ ವಿರುದ್ಧ ನಡೆದ ಪಂದ್ಯದಲ್ಲಿ ಬೆಂಗಳೂರು ಬೌಲರ್ಗಳ ಮಾನ ಹರಾಜಾಗಿದೆ. ಎಸ್ಆರ್ಎಚ್ ತಂಡ ಐಪಿಎಲ್ ಇತಿಹಾಸದಲ್ಲಿ ಅತಿ ಹೆಚ್ಚು ಸ್ಕೋರ್ ಮಾಡಿದೆ. ಹದಿನಾರು ವರ್ಷಗಳಿಂದ ಅಭಿಮಾನಿಗಳು ಇಟ್ಟಿರೋ ನಿರೀಕ್ಷೆ ಹುಸಿಯಾಗ್ತಿದೆ. ಅದರಲ್ಲೂ ಆರ್ ಸಿ ಬಿ ತಂಡಕ್ಕೆ ಫ್ಯಾನ್ಸ್ ಇಷ್ಟು ಸಪೋರ್ಟ್ ಮಾಡೋದು ಕಿಂಗ್ ಕೊಹ್ಲಿಗಾಗಿ. ಆರ್ ಸಿ ಬಿಯನ್ನ ತಲೆ ಮೇಲೆ ಎತ್ತುಕೊಂಡು ಮೆರೆಸೋದು ಕೂಡ ಅದೇ ಅದ್ಭುತ ಆಟಗಾರನಿಗಾಗಿ. ಆದ್ರೆ ಈ ಸೀಸನ್ನಲ್ಲಿ ವಿರಾಟ್ ಕೊಹ್ಲಿ ಚೆನ್ನಾಗಿ ಆಡಿದ್ರೂ ಕೂಡ ಉಳಿದವರು ಕಳಪೆ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಏಳು ಪಂದ್ಯಗಳಲ್ಲಿ ಒಂದು ಶತಕ ಸೇರಿದಂತೆ ಮುನ್ನೂರ ಅರವತ್ತೊಂದು ರನ್ಗಳನ್ನ ಗಳಿಸಿ ವಿರಾಟ್ ಆರೆಂಜ್ ಕ್ಯಾಪ್ ಹೋಲ್ಡರ್ ಆಗಿದ್ದಾರೆ. ಆದ್ರೂ ಕೂಡ ಪಂಜಾಬ್ ವಿರುದ್ಧ ಗೆದ್ದಿದ್ದು ಬಿಟ್ರೆ ಆರ್ ಸಿ ಬಿ ಉಳಿದ ಆರು ಮ್ಯಾಚ್ಗಳನ್ನು ಸೋತಿದೆ. ಹೀಗಾಗಿ ಕೊಹ್ಲಿ ತುಂಬಾನೇ ಒತ್ತಡದಲ್ಲಿದ್ದಾರೆ. ಅವರ ಫೋಟೋಗಳು ಇದನ್ನೆಲ್ಲ ಸಾರಿ ಸಾರಿ ಹೇಳ್ತಿವೆ. ಆರ್ ಸಿ ಬಿ ಅನ್ಬಾಕ್ಸ್ ಇವೆಂಟ್ನಲ್ಲಿ ಹೊಸ ಅಧ್ಯಾಯ ಎಂಬ ಧ್ಯೇಯ ವಾಕ್ಯದೊಂದಿಗೆ ಬಂದಿದ್ದ ವಿರಾಟ್ ಕೊಹ್ಲಿ ತಮ್ಮ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಅನ್ನ ಹಾಕಿ ಆಡ್ತಾ ಇದ್ದಾರೆ. ಆದ್ರೆ ತಂಡದ ಸಾಲು ಸಾಲು ಸೋಲು ಕಿಂಗ್ ಕೊಹ್ಲಿಯನ್ನೇ ತಲೆ ತಗ್ಗಿಸುವಂತೆ ಮಾಡಿದೆ. ಟೀಮ್ ಸೋಲಿನ ಬಳಿಕ ಅವರ ರಿಯಾಕ್ಷನ್, ಹತಾಶೆಯನ್ನು ನೋಡಿ ಅಭಿಮಾನಿಗಳೇ ಬೇಸರಗೊಂಡಿದ್ದಾರೆ. ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧದ ಸೋಲಿನ ಬಳಿಕ R C B dressing room video ಒಂದು ಹಾಗೂ ಅಲ್ಲಿನ ಫೋಟೋಗಳು ಭಾರಿ ವೈರಲ್ ಆಗಿದ್ವು. ಮೈದಾನದಲ್ಲಿ ರಾಜರಂತೆ ಅಬ್ಬರಿಸುವ ಕೊಹ್ಲಿ ಮೌನಕ್ಕೆ ಜಾರಿದ ಫೋಟೋ ನೋಡಿ ಫ್ಯಾನ್ಸ್ ಕೂಡ ಭಾವುಕರಾಗಿದ್ರು. ಬಳಿಕ ಎಸ್ಆರ್ಎಚ್ ವಿರುದ್ಧದ ಪಂದ್ಯದಲ್ಲಿ ಆರ್ಸಿಬಿ ಬೌಲರ್ಗಳು ಹೊಡೆಸಿಕೊಳ್ತಿದ್ದ ರೀತಿಗೆ ಕೊಹ್ಲಿ ಫೀಲ್ಡ್ನಲ್ಲಿ ಫ್ರಸ್ಟ್ರೇಷನ್ಗೆ ಒಳಗಾಗಿದ್ರು. ಗ್ರೌಂಡ್ನಲ್ಲಿ ಗ್ರಾಸ್ಗೆ ಕಾಲಿನಿಂದ ಜಾಡಿಸಿ ಒದ್ದು ಜೋರಾಗಿ ಕಿರುಚುತ್ತಾ ಬೇಸರವನ್ನು ಹೊರಹಾಕಿದ್ರು. ಈ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಕೊಹ್ಲಿಯ ಈ ಅಸಹಾಯಕ ಪರಿಸ್ಥಿತಿ ನೋಡಿದ ಫ್ಯಾನ್ಸ್ ಆರ್ಸಿಬಿ ಮ್ಯಾನೇಜ್ಮೆಂಟ್ಗೆ ಮನವಿ ಮಾಡಿಕೊಂಡಿದ್ದಾರೆ. ದಯವಿಟ್ಟು ವಿರಾಟ್ ಕೊಹ್ಲಿ ಅವರನ್ನು ತಂಡದಿಂದ ಕಳಿಸಿಬಿಡಿ, ಅವರೊಬ್ಬರೇ ಪಂದ್ಯವನ್ನ ಗೆಲ್ಲಿಸೋಕೆ ಆಗಲ್ಲ. ನಾವೇ ಇಷ್ಟೊಂದು ನೋವಲ್ಲಿರುವಾಗ ಕಿಂಗ್ ಅಂತಾನೆ ಕರೆಸಿಕೊಳ್ಳೋ ಕೊಹ್ಲಿಗೆ ಅದೆಷ್ಟು ನೋವಾಗಿರಬಹುದೆಂದು ಮನವಿ ಮಾಡಿದ್ದಾರೆ. ಪ್ರತಿ ಪಂದ್ಯ ಸೋತಾಗ್ಲೂ ಆರ್ಸಿಬಿ ಡ್ರೆಸ್ಸಿಂಗ್ ರೂಮ್ನ ವಿಡಿಯೋಗಳು ಹೊರಬಿದ್ದಾಗ ಆಪ್ ಮೋರೆ ಹಾಕಿಕೊಂಡು ಕೂರುವ ಕೊಹ್ಲಿಯನ್ನ ನೋಡೋದೇ ಅಭಿಮಾನಿಗಳಿಗೆ ದೊಡ್ಡ ಹಿಂಸೆ ಆಗ್ತಾ ಇದೆ. ವಿರಾಟ್ ಕೊಹ್ಲಿ ಎಂಥ ಅದ್ಭುತ ಆಟಗಾರ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. ವಿದೇಶಗಳ ಮ್ಯಾಜಿಕಲ್ ಬೌಲರ್ಗಳು ಕೂಡ ಕೊಹ್ಲಿ ಕ್ರೀಸ್ನಲ್ಲಿದ್ರೆ ಬೌಲ್ ಮಾಡೋಕೆ ಹೆದರ್ತಾರೆ. ಕೆಕೆಆರ್ ವಿರುದ್ಧ ಮಂಗಳವಾರ ರಾಜಸ್ಥಾನ ಪಂದ್ಯವನ್ನ ಗೆಲ್ಲಿಸಿದ ಜೋಸ್ ಬಟ್ಲರ್ ಕೂಡ ಕೊಹ್ಲಿ ಮತ್ತು ಧೋನಿಯೇ ಸ್ಫೂರ್ತಿ ಎಂದಿದ್ರು. ಕ್ರಿಕೆಟ್ ದಿಗ್ಗಜರಾದ ಧೋನಿ ಹಾಗೂ ವಿರಾಟ್ ಕೊಹ್ಲಿ ಅವರು ಪಂದ್ಯದಲ್ಲಿ ಯಾವ ರೀತಿ ಕೊನೆಯವರೆಗೂ ನಿಂತು ಆಡ್ತಾರೋ ಅದೇ ರೀತಿ ನಾನು ಕೂಡ ಪಂದ್ಯದ ಅಂತಿಮ ಎಸೆತದವರೆಗೂ ಕ್ರೀಸ್ನಲ್ಲಿ ನಿಲ್ಲಲು ಪ್ರಯತ್ನಿಸಿದೆ ಎಂದು ಹೇಳಿಕೊಂಡಿದ್ರು. ಹೀಗೆ ಕೊಹ್ಲಿ ನೂರಾರು ಆಟಗಾರರಿಗೆ ಸ್ಫೂರ್ತಿಯಾಗಿದ್ರೆ ಕೋಟ್ಯಂತರ ಅಭಿಮಾನಿಗಳಿಗೆ ಫೇವರೇಟ್ ಆಗಿದ್ದಾರೆ. ಹೀಗಿದ್ರೂ ಆರ್ಸಿಬಿ ತಂಡ ಮತ್ತು ಬೆಂಗಳೂರೇ ಕೊಹ್ಲಿಗೆ ಅಚ್ಚುಮೆಚ್ಚು. ಯಾಕಂದ್ರೆ ಆರ್ಸಿಬಿ ಮತ್ತು ಕೊಹ್ಲಿ ನಡುವಿನ ಸಂಬಂಧವೇ ಆಗಿದೆ. ಆರ್ಸಿಬಿಯಲ್ಲೇ ಐಪಿಎಲ್ ಕರಿಯರ್ ಆರಂಭಿಸಿದ ಕೊಹ್ಲಿ ಅಷ್ಟೇ ನಿಯತ್ತಿನಿಂದ ಆಡ್ತಾ ಇದ್ದಾರೆ. ಎರಡ್ ಸಾವಿರದ ಎಂಟರ ಡ್ರಾಫ್ಟ್ನಲ್ಲಿ ಬೆಂಗಳೂರು ತಂಡಕ್ಕೆ ಸೇರಿದ ಕೊಹ್ಲಿ ಐಪಿಎಲ್ ಇತಿಹಾಸದ ಪ್ರತಿ ಋತುವಿನಲ್ಲಿ ಒಂದೇ ಫ್ರಾಂಚೈಸಿಯನ್ನು ಪ್ರತಿನಿಧಿಸಿದ ಏಕೈಕ ಆಟಗಾರನಾಗಿದ್ದಾರೆ. ಐಪಿಎಲ್ ಹಿಸ್ಟರಿಯಲ್ಲೇ ಇಲ್ಲಿವರೆಗೆ ಆಡಿದ ಎಲ್ಲಾ ಹದಿನೇಳು ಸೀಸನ್ಗಳಲ್ಲಿ ಒಂದು ಫ್ರಾಂಚೈಸಿಯನ್ನು ಪ್ರತಿನಿಧಿಸಿದ ಏಕೈಕ ಆಟಗಾರ ಕೊಹ್ಲಿ ಆಗಿದ್ದಾರೆ. ಒಂದು ಕಾಲದಲ್ಲಿ ಹದಿನೇಳು ಕೋಟಿ ರೂಪಾಯಿ ಸಂಭಾವನೆಯೊಂದಿಗೆ ಐಪಿಎಲ್ನಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ಆಟಗಾರನಾಗಿದ್ದ ವಿರಾಟ್ ಅವರ ಮೊದಲ ಸಂಭಾವನೆ ಬರೀ ಹನ್ನೆರಡು ಲಕ್ಷ ರೂಪಾಯಿ. ಐಪಿಎಲ್ ಎರಡ್ ಸಾವಿರದ ಎಂಟರ ಐಪಿಎಲ್ನಲ್ಲಿ ವಿರಾಟ್ ಕೊಹ್ಲಿ ಅವರು ಕೇವಲ ಹನ್ನೆರಡು ಲಕ್ಷ ರೂಪಾಯಿಗೆ ಆರ್ಸಿಬಿಯನ್ನು ಸೇರಿಕೊಂಡಿದ್ರು. ಐಪಿಎಲ್ ಎರಡ್ ಸಾವಿರದ ಒಂಬತ್ತು ಮತ್ತು ಎರಡ್ ಸಾವಿರದ ಹತ್ತರಲ್ಲಿ ಅದೇ ಮೊತ್ತದಲ್ಲಿ ಆಡಿದ್ರು. ಬಳಿಕ ಐಪಿಎಲ್ ಎರಡ್ ಸಾವಿರದ ಹನ್ನೊಂದರ ಹರಾಜಿನಲ್ಲಿ ಮೊದಲು ವಿರಾಟ್ ಅವರನ್ನು ಉಳಿಸಿಕೊಂಡ ಆರ್ಸಿಬಿ ಎಂಟು ಪಾಯಿಂಟ್ ಎರಡು ಎಂಟು ಕೋಟಿ ರೂಪಾಯಿಯನ್ನ ಸಂಭಾವನೆಯಾಗಿ ನೀಡಿತ್ತು. ವಿರಾಟ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಒಡಿಐ ತಂಡದ ಉಪನಾಯಕನಾಗಿ ನೇಮಕಗೊಂಡರು ಮತ್ತು ಅದೇ ವರ್ಷ ಆರ್ಸಿಬಿ ನಾಯಕತ್ವದ ಗುಂಪಿಗೆ ಸೇರಿಕೊಳ್ತಾರೆ. ಐಪಿಎಲ್ ಎರಡ್ ಸಾವಿರದ ಹದಿಮೂರಕ್ಕೆ ಆರ್ಸಿಬಿ ಕ್ಯಾಪ್ಟನ್ ಆದ ಕೊಹ್ಲಿ ಅವರ ವೇತನ ಹನ್ನೆರಡು ಪಾಯಿಂಟ್ ಐದು ಕೋಟಿ ರೂಪಾಯಿಗೆ ಏರಿಕೆಯಾಗಿತ್ತು. ಇನ್ನು ವಿರಾಟ್ ಎರಡ್ ಸಾವಿರದ ಹದಿನೇಳರಲ್ಲಿ ಭಾರತದ ಆಲ್ ಫಾರ್ಮ್ಯಾಟ್ ಕ್ಯಾಪ್ಟನ್ ಆದಾಗ ಐಪಿಎಲ್ ಎರಡ್ ಸಾವಿರದ ಹದಿನೆಂಟರ ಮೆಗಾ ಹರಾಜಿಗೂ ಮೊದಲು ಆರ್ಸಿಬಿ ಫ್ರಾಂಚೈಸಿ ಅವರನ್ನ ಹದಿನೇಳು ಕೋಟಿ ರೂಪಾಯಿಗೆ ಉಳಿಸಿಕೊಂಡಾಗ ವಿರಾಟ್ ದಾಖಲೆಯನ್ನೇ ಸೃಷ್ಟಿಸಿದ್ರು. ಆದ್ರೆ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ ವಿರಾಟ್ ಆರ್ಸಿಬಿ ನಾಯಕತ್ವದಿಂದ ಕೆಳಗಿಳಿತಾರೆ. ಆಗ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೆರಡರ ಮೆಗಾ ಹರಾಜಿನ ಮೊದಲು ಅವರ ಮೊತ್ತವನ್ನ ಹದಿನೈದು ಕೋಟಿ ರೂಪಾಯಿಗೆ ಇಳಿಸಲಾಯಿತು. ಈಗ ಅನೇಕ ಐಪಿಎಲ್ ಆಟಗಾರರು ವಿರಾಟ್ಗಿಂತ ಹೆಚ್ಚು ಸಂಭಾವನೆಯನ್ನ ಗಳಿಸ್ತಾ ಇದ್ದಾರೆ. ಆದರೂ ವಿರಾಟ್ ಹಣಕ್ಕಿಂತ ಹೆಚ್ಚಾಗಿ ಜೀವದಂತೆ ಪ್ರೀತಿಸಿ ಅಭಿಮಾನಿಗಳಿಗಾಗಿ ಆರ್ಸಿಬಿಯಲ್ಲಿ ಉಳಿದುಕೊಂಡಿದ್ದಾರೆ. ಮುಂದಿನ ತಮ್ಮ ವೃತ್ತಿ ಜೀವನದ ಉಳಿದ ಎಲ್ಲಾ ಸೀಸನ್ಗಳನ್ನು ಆರ್ಸಿಬಿ ಪರವೇ ಆಡಲಿದ್ದಾರೆ. ಹಾಗೇನಾದ್ರೂ ವಿರಾಟ್ ಕೊಹ್ಲಿ ಒಂದು ವೇಳೆ ಆರ್ಸಿಬಿ ಬಿಟ್ಟು ಬೇರೆ ಟೀಮ್ ಸೇರಲು ಹರಾಜಿಗೆ ಬಂದ್ರೆ ಬಹುಶಃ ಫ್ರಾಂಚೈಸಿಗಳ ಬಳಿ ಅವರನ್ನ ಕೊಂಡುಕೊಳ್ಳುವಷ್ಟು ಹಣವೇ ಇರೋದಿಲ್ವೋ ಏನೋ. ಆದ್ರೂ ವಿರಾಟ್ ಆರ್ಸಿಬಿಯ ತಮ್ಮ ಉಸಿರು ಎಂದುಕೊಂಡು ಆಡ್ತಿದ್ದಾರೆ. ಆದ್ರೆ ಒಂದು ಬೇಸರ ಏನಂದ್ರೆ ಇಷ್ಟೊಂದು ಲಾಯಲ್ ಫ್ಯಾನ್ಸ್ ಇರೋ ಟೀಮ್ಗೆ ಒಂದು ಸಲವೂ ಕಪ್ ಗೆಲ್ಲಿಸಿಕೊಡೋಕೆ ಆಗ್ಲಿಲ್ಲ ಅನ್ನೋ ನೋವು ಅವರಲ್ಲೂ ಕಾಡ್ತಾ ಇದೆ. ಸದ್ಯ ಸೀಸನ್ ಸೆವೆಂಟೀನ್ ರ ಆವೃತ್ತಿಯಲ್ಲಿ ಆರ್ಸಿಬಿ ಟೀಮ್ ಇಲ್ಲಿಯವರೆಗೂ ಆಡಿದ ಏಳು ಪಂದ್ಯಗಳಲ್ಲಿ ಒಂದರಲ್ಲಿ ಮಾತ್ರ ಗೆದ್ದು ಇನ್ನುಳಿದ ಆರರಲ್ಲಿ ಸೋಲು ಅನುಭವಿಸಿದೆ. ಆ ಮೂಲಕ ಪ್ಲೇ ಆಫ್ ಹಾದಿಯನ್ನ ಕಠಿಣವಾಗಿಸಿಕೊಂಡಿದೆ. ಮುಂದಿನ ಪ್ರತಿಯೊಂದು ಪಂದ್ಯವನ್ನ ಗೆದ್ದರೆ ಮಾತ್ರ ಆರ್ಸಿಬಿಯ ನಾಕೌಟ್ ಹಾದಿ ಜೀವಂತವಾಗಿರಲಿದೆ. ಅಂದಹಾಗೆ ಆರ್ಸಿಬಿ ತಂಡದ ಕಳಪೆ ಪ್ರದರ್ಶನದ ಬಗ್ಗೆ ಭಾರತೀಯ ಟೆನ್ನಿಸ್ ದಿಗ್ಗಜ ಮಹೇಶ್ ಭೂಪತಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಆರ್ಸಿಬಿಯನ್ನ ಹೊಸಬರಿಗೆ ಮಾರಾಟ ಮಾಡುವಂತೆ ಬಿಸಿಸಿಐಗೆ ಆಗ್ರಹಿಸಿದ್ದಾರೆ. ಒಟ್ನಲ್ಲಿ ಪ್ರತಿ ವರ್ಷ ಐಪಿಎಲ್ ಶುರುವಾದಾಗ ಆರ್ಸಿಬಿ ಫ್ಯಾನ್ಸ್ಗೆ ಇರೋ ಜೋಶ್ ನಾಲ್ಕೈದು ಪಂದ್ಯಗಳು ಆಗ್ತಿದ್ದಂತೆ ಮರೆಯಾಗ್ತಿದೆ. ಒಂದೇ ಒಂದು ಟ್ರೋಫಿಗಾಗಿ ಎದುರು ನೋಡ್ತಾ ಇದ್ದಾರೆ ಆರ್ಸಿಬಿ ಅಭಿಮಾನಿಗಳು. ಆದ್ರೆ ಸೋಲಿನ ನೋವು ಕೊಹ್ಲಿ ಅವರನ್ನು ಕಾಡ್ತಾ ಇದೆ. ಇದೇ ಕಾರಣಕ್ಕೆ ಕೊಹ್ಲಿ ಅವರನ್ನ ಬೇರೆ ಟೀಮ್ಗೆ ಕಳಿಸಿಬಿಡಿ ಅಂತ ಫ್ಯಾನ್ಸ್ ಕೇಳಿಕೊಳ್ತಾ ಇದ್ದಾರೆ. ಕಡೆ ಕ್ಷಣದವರೆಗೂ ಕ್ಯೂರಿಯಾಸಿಟಿ ಹುಟ್ಟಿಸಿ ಮಂಡ್ಯ ಅಖಾಡವನ್ನ ಎಚ್ ಡಿ ಕುಮಾರಸ್ವಾಮಿಗೆ ಬಿಟ್ಟುಕೊಟ್ಟು ಸುಮಲತಾ ಅಂಬರೀಶ್ ಬಿಜೆಪಿಗೆ ಸೇರ್ಪಡೆಯಾದ್ರು. ಇನ್ನೇನು ಸುಮಕ್ಕ ಕುಮಾರಣ್ಣನ ಪರ ಪ್ರಚಾರಕ್ಕೆ ಬರ್ತಾರೆ, ಮಗ ಸೋತ ನೆಲದಲ್ಲಿ ಗೆದ್ದು ಎಚ್ ಡಿಕೆ ಸೇಡು ತೀರಿಸಿಕೊಳ್ತಾರೆ ಅಂತಾನೆ ಎಲ್ಲರೂ ಅಂದುಕೊಳ್ತಿದ್ರು. ಆದ್ರೆ ಕಹಾನಿ ಮೇ ಟ್ವಿಸ್ಟ್ ಅನ್ನೋ ಹಾಗೆ ಮಂಡ್ಯ ರಣಕಣದಲ್ಲಿ ಬೇರೆಯದ್ದೇ ಲೆಕ್ಕಾಚಾರ ನಡೀತಾ ಇದೆ. ಸುಮಲತಾ ಅವರ ಮಾನಸ ಪುತ್ರ ನಟ ದರ್ಶನ್ ಕಾಂಗ್ರೆಸ್ ಅಭ್ಯರ್ಥಿ ಪರವೇ ಪ್ರಚಾರಕ್ಕಿಳಿದಿದ್ದಾರೆ. ಸುಮಲತಾ ಅವರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿಗೆ ಬೆಂಬಲ ಘೋಷಣೆ ಮಾಡಿದ್ರೂ ಕೂಡ ದರ್ಶನ್ ಕಾಂಗ್ರೆಸ್ ಪರ ಮತ ಬೇಟೆಗೆ ಇಳಿದಿರೋದೇ ರಾಜಕೀಯ ವಲಯದಲ್ಲಿ ಸಂಚಲನ ಸೃಷ್ಟಿಸಿದೆ. ಆದ್ರೆ ದರ್ಶನ್ರ ಈ ನಡೆ ಹಿಂದೆ ಬೇರೆಯದ್ದೇ ಗೇಮ್ ನಡೀತಿರೋದು ಸ್ಪಷ್ಟವಾಗ್ತಿದೆ. ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಅವರು ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ಹಲಗೂರಿನಲ್ಲಿ ಪ್ರಚಾರ ನಡೆಸಿದ್ದಾರೆ. ಬಿಜೆಪಿಗೆ ಸೇರ್ಪಡೆಯಾಗಿರುವ ಸಂಸದೆ ಸುಮಲತಾರನ್ನ ಅಮ್ಮ ಅಂತಲೇ ಕರೆಯುವ ದರ್ಶನ್ ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿ ಪರ ಅಖಾಡಕ್ಕೆ ಧುಮುಕಿರುವುದು ಭಾರಿ ಕುತೂಹಲ ಕೆರಳಿಸಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸುಮಲತಾ ಅಂಬರೀಶ್ ಪರ ಚುನಾವಣಾ ಪ್ರಚಾರ ನಡೆಸಿದ್ದ ದರ್ಶನ್ ಇದೀಗ ಸುಮಲತಾರ ಮಿತ್ರ ಪಕ್ಷದ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಸ್ಪರ್ಧೆ ಮಾಡಿರುವ ಕಾಂಗ್ರೆಸ್ನ ಸ್ಟಾರ್ ಚಂದ್ರು ಪರ ಮತಯಾಚನೆ ಮಾಡಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ಮಂಡ್ಯ ಜಿಲ್ಲೆಯ ಮಳವಳ್ಳಿಯಲ್ಲಿ ಪ್ರಚಾರ ನಡೆಸಿ ಮತಯಾಚಿಸಿದ ದರ್ಶನ್, ನಾನು ಪಕ್ಷದ ಪರ ಬಂದಿಲ್ಲ, ಅಭ್ಯರ್ಥಿ ಪರವಾಗಿ ಬಂದಿದ್ದೇನೆ ಎಂದು ಸ್ಪಷ್ಟನೆ ನೀಡಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರುಗೆ ಮತ ಹಾಕಿ ನರೇಂದ್ರ ಸ್ವಾಮಿ ಉದಯ್ರನ್ನ ಬಲಪಡಿಸಿ ಎಂದು ಮನವಿ ಮಾಡಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ರೆಬೆಲ್ ಸ್ಟಾರ್ ಅಂಬರೀಶ್ ಅವರಿಗೆ ತುಂಬಾನೇ ಫ್ಯಾನ್ಸ್ ಇದ್ದಾರೆ. ಕಳೆದ ಬಾರಿ ಸುಮಲತಾ ಅಂಬರೀಶ್ ಪಕ್ಷೇತರ ಅಭ್ಯರ್ಥಿಯಾಗಿ ಗೆಲ್ಲೋದಿಕ್ಕೆ ಈ ಅಭಿಮಾನಿಗಳೇ ಕಾರಣರಾಗಿದ್ರು. ಅಂಬರೀಶ್ರನ್ನ ಬಿಟ್ರೆ ಮಂಡ್ಯದಲ್ಲಿ ದರ್ಶನ್ಗೂ ತುಂಬಾನೇ ಫ್ಯಾನ್ಸ್ ಇದ್ದಾರೆ. ಆದ್ರೀಗ ಅದೇ ದರ್ಶನ್ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಅಲಿಯಾಸ್ ಸ್ಟಾರ್ ಚಂದ್ರು ಪರ ಪ್ರಚಾರಕ್ಕೆ ಧುಮುಕಿದ್ದಾರೆ. ಗುರುವಾರ ಮಳವಳ್ಳಿಯ ಹಲಗೂರಿನಲ್ಲಿ ಸ್ಥಳೀಯ ಶಾಸಕ ನರೇಂದ್ರ ಸ್ವಾಮಿ ಮತ್ತು ಮದ್ದೂರು ಶಾಸಕ ಕದಲೂರು ಉದಯ್ ಜೊತೆ ಮತಶಿಕಾರಿ ನಡೆಸಿದ್ರು. ಆದ್ರೆ ಇಲ್ಲಿ ಸುಮಲತಾರ ಹಿರಿಮಗ ಅಂತಾನೆ ಕರೆಸಿಕೊಳ್ಳೋ ದರ್ಶನ್ ಚಂದ್ರು ಪರ ಕಣಕ್ಕಿಳಿದಿದ್ರು ಕೂಡ ಸುಮಲತಾ ಮಾತ್ರ ಸೈಲೆಂಟ್ ಆಗಿ ಕ್ಷೇತ್ರದಿಂದ ದೂರ ಉಳಿದಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿದ್ದ ಸುಮಲತಾ ಪರ ಚುನಾವಣಾ ಪ್ರಚಾರ ನಡೆಸಿದವರಲ್ಲಿ ಮೊದಲಿಗರಾಗಿ ಕಂಡು ಬಂದಿದೆ ದರ್ಶನ್ ಹಾಗೂ ಯಶ್. ಕನ್ನಡ ಚಿತ್ರರಂಗದ ಇಬ್ಬರು ಸ್ಟಾರ್ ನಟರು ಸುಮಲತಾ ಪರ ಭರ್ಜರಿ ಪ್ರಚಾರ ನಡೆಸಿದ್ರು. ಸುಮಲತಾ ಅಂಬರೀಶ್ ಅವರನ್ನ ಅಮ್ಮ ಎಂದೇ ಕರೆಯುವ ದರ್ಶನ್ ಅವರು ಏನು ಹೇಳಿದ್ರು ಮಾಡುವೆ ಎನ್ನುತ್ತಿದ್ದ ದರ್ಶನ್ ಇದೀಗ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರ ಎದುರಾಳಿ ಸ್ಟಾರ್ ಚಂದ್ರು ಪರ ಪ್ರಚಾರವನ್ನ ಮಾಡ್ತಾ ಇರೋದು ಕುತೂಹಲಕ್ಕೆ ಕಾರಣವಾಗಿದೆ. ಬಿಜೆಪಿಗೆ ಸೇರ್ಪಡೆಯಾಗಿ ಹಲವು ದಿನಗಳು ಕಳೆದ್ರೂ ಕೂಡ ಸುಮಲತಾ ಮಂಡ್ಯದಲ್ಲಿ ಪ್ರಚಾರ ನಡೆಸದೇ ಇರುವುದು ಇದೀಗ ದರ್ಶನ್ ಕೈ ಅಭ್ಯರ್ಥಿ ಪರ ಪ್ರಚಾರ ಮಾಡ್ತಾ ಇರೋದು ಹಲವು ಅನುಮಾನಗಳನ್ನು ಹುಟ್ಟುಹಾಕಿದೆ. ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಪಿಸಿ ಮೋಹನ್ ಪರ ಸುಮಲತಾ ಚುನಾವಣಾ ಪ್ರಚಾರವನ್ನು ನಡೆಸಿದ್ದಾರೆ. ಆದ್ರೆ ಮಂಡ್ಯದಲ್ಲಿ ಕುಮಾರಸ್ವಾಮಿ ಪರ ಇನ್ನೂ ಪ್ರಚಾರ ಕೇಳಿದಿಲ್ಲ. ಬಿಜೆಪಿಯ ರಾಜ್ಯ ಕೇಂದ್ರ ನಾಯಕರು ಹೇಳಿದ್ರೆ ಮಾತ್ರ ಕುಮಾರಸ್ವಾಮಿ ಅವರ ಪರ ಪ್ರಚಾರ ಮಾಡುವುದಾಗಿ ಹೇಳಿದ್ರು. ಆದರೆ ಈವರೆಗೂ ಪ್ರಚಾರಕ್ಕೆ ಇಳಿಯದೆ ಸುಮಲತಾ ಮೌನದಲ್ಲಿದ್ದಾರೆ. ಇದರ ಬೆನ್ನಲ್ಲೇ ಅವರ ಮಾನಸ ಪುತ್ರ ದರ್ಶನ್ ಮೈತ್ರಿ ಅಭ್ಯರ್ಥಿಯ ಎದುರಾಳಿ ಸ್ಟಾರ್ ಚಂದ್ರು ಪರ ಮತಯಾಚನೆ ಮಾಡಿರುವುದು ತೀವ್ರ ಸಂಚಲನ ಸೃಷ್ಟಿಸಿದೆ. ಕಳೆದ ವಿಧಾನಸಭಾ ಚುನಾವಣೆಯಂತೆ ಈ ಬಾರಿಯ ಲೋಕಸಭಾ ಅಖಾಡದಲ್ಲೂ ಮಂಡ್ಯದಲ್ಲಿ ದಳಪತಿಗಳನ್ನ ಕಟ್ಟಿಹಾಕಬೇಕೆಂದು ಕಾಂಗ್ರೆಸ್ ನಾಯಕರು ಮಾಸ್ಟರ್ ಪ್ಲಾನ್ ಮಾಡ್ತಾ ಇದ್ದಾರೆ. ಅದೇ ಕಾರಣಕ್ಕೆ ಮಂಡ್ಯ ರಣಕಣಕ್ಕೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರನ್ನೇ ಕರೆತಂದಿದ್ದಾರೆ. ಇದು ಎಚ್ ಡಿಕೆಗೆ ಹೇಗೆ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯ ಪರವಾಗಿ ಸಿಎಂ ಸಿದ್ದರಾಮಯ್ಯ ಮತಬೇಟೆ ನಡೆಸಿದ್ರು. ಈ ವೇಳೆ ಮಾಜಿ ಸಚಿವ ಡಾಕ್ಟರ್ ಸುಧಾಕರ್ ವಿರುದ್ಧ ವಾಗ್ದಾಳಿ ನಡೆಸಿದ ಸಿದ್ದರಾಮಯ್ಯ ಜೈಲಿಗೆ ಹೋಗುವ ಸ್ಥಿತಿ ಬರಲಿದೆ ಎಂದು ಸ್ಫೋಟಕ ಹೇಳಿಕೆ ನೀಡಿದ್ರು. ಸುಧಾಕರ್ ಆರೋಗ್ಯ ಸಚಿವರಾಗಿದ್ದಾಗ ರಾಜ್ಯದಲ್ಲಿ ಬಹಳಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ. ಭ್ರಷ್ಟರು ಸಂಸತ್ಗೆ ಹೋದ್ರೆ ಭ್ರಷ್ಟಾಚಾರ ಮತ್ತಷ್ಟು ಹೆಚ್ಚಾಗುತ್ತೆ. ಅವರ ಕುರಿತ ಹಗರಣದ ತನಿಖೆಗೆ ಈಗಾಗಲೇ ಆಯೋಗ ರಚಿಸಿದ್ದೇವೆ. ಮಾಹಿತಿ ಪ್ರಕಾರ ಎಲ್ಲಾ ದಾಖಲೆಗಳು ಕೂಡ ಅವರ ವಿರುದ್ಧವೇ ಇವೆ. ಹಾಗಾಗಿ ಸುಧಾಕರ್ ನೂರಕ್ಕೆ ನೂರರಷ್ಟು ಜೈಲಿಗೆ ಹೋಗ್ತಾರೆ ಎಂದು ಭವಿಷ್ಯ ನುಡಿದಿದ್ದಾರೆ. ಖ್ಯಾತ ಬಾಲಿವುಡ್ ನಟಿ ಶಿಲ್ಪಾ ಶೆಟ್ಟಿ ಮತ್ತು ಅವರ ಪತಿ ರಾಜ್ ಕುಂದ್ರಾಗೆ ಇಡಿ ಶಾಕ್ ನೀಡಿದೆ. ಇಬ್ಬರಿಗೂ ಸೇರಿದ ಬರೋಬ್ಬರಿ ತೊಂಬತ್ತೇಳು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ತಾತ್ಕಾಲಿಕವಾಗಿ ಜಪ್ತಿ ಮಾಡಿದೆ. ಉದ್ಯಮಿ ರಾಜ್ ಕುಂದ್ರಾ ಅವರ ಪತ್ನಿ ಶಿಲ್ಪಾ ಶೆಟ್ಟಿ ಅವರ ಜುಹು ಫ್ಲಾಟ್ ಸೇರಿದಂತೆ ಸುಮಾರು ತೊಂಬತ್ತೆಂಟು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಜಾರಿ ನಿರ್ದೇಶನಾಲಯ ವಶಪಡಿಸಿಕೊಂಡಿದ್ದು, ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ರಮ ಹಣ ವರ್ಗಾವಣೆ ತಡೆ ಕಾಯ್ದೆಯಡಿ ದಾಖಲಾದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಡಿ ಅಧಿಕಾರಿಗಳು ಈ ಕ್ರಮ ಕೈಗೊಂಡಿದ್ದಾರೆ ಎನ್ನಲಾಗಿದೆ. ದೇಶದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಮೊದಲ ಹಂತದಲ್ಲಿ ನೂರ ಎರಡು ಸ್ಥಾನಗಳಿಗೆ ಏಪ್ರಿಲ್ ಹತ್ತೊಂಬತ್ತರಂದು ಮತದಾನ ನಡೆಯಲಿದೆ. ಇಪ್ಪತ್ತೊಂದು ರಾಜ್ಯಗಳ ನೂರ ಎರಡು ಲೋಕಸಭಾ ಕ್ಷೇತ್ರಗಳ ಚುನಾವಣಾ ಪ್ರಚಾರಕ್ಕೆ ಬುಧವಾರ ತೆರೆ ಬಿದ್ದಿದೆ. ಇಂತಹ ಪರಿಸ್ಥಿತಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ಹಲವು ದೊಡ್ಡ ನಾಯಕರು ಪ್ರಚಾರ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಏಪ್ರಿಲ್ ಹತ್ತೊಂಬತ್ತು ಮತ್ತು ಜೂನ್ ಒಂದರ ನಡುವೆ ದೇಶದ ವಿವಿಧ ರಾಜ್ಯಗಳಲ್ಲಿ ಮತದಾನ ನಡೆಯಲಿದೆ. ಜೂನ್ ನಾಲ್ಕರಂದು ಚುನಾವಣಾ ಫಲಿತಾಂಶ ಹೊರಬೀಳಲಿದೆ. ಚೆನ್ನೈ ಸೂಪರ್ ಕಿಂಗ್ಸ್ ತಂಡಕ್ಕೆ ಬಿಗ್ ಶಾಕ್ ಎದುರಾಗಿದೆ. ತಂಡದ ಸ್ಟಾರ್ ಆರಂಭಿಕ ಬ್ಯಾಟರ್ ಡೆವನ್ ಕಾನ್ವೆ ಇಂಜುರಿಯಿಂದ ಇನ್ನೂ ಕೂಡ ಚೇತರಿಸಿಕೊಳ್ಳದ ಕಾರಣ ಇಡೀ ಲೀಗ್ನಿಂದಲೇ ಹೊರಬಿದ್ದಿದ್ದಾರೆ. ಡೆವನ್ ಕಾನ್ವೆ ಐಪಿಎಲ್ ಆರಂಭಕ್ಕೂ ಮೊದಲು ತಮ್ಮ ಹೆಬ್ಬೆರಳಿಗೆ ಗಾಯ ಮಾಡಿಕೊಂಡಿದ್ರು. ಶಸ್ತ್ರಚಿಕಿತ್ಸೆಯ ನಂತರ ಅವರು ಕೆಲವು ವಾರಗಳ ಕಾಲ ಕ್ರಿಕೆಟ್ನಿಂದ ದೂರವಿರಬೇಕಾಗುತ್ತದೆ ಎಂದು ತಿಳಿದು ಬಂದಿತ್ತು. ಹೀಗಾಗಿ ಅವರು ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲಾರ್ಧದಲ್ಲಿ ಸಹ ಆಡಲು ಸಾಧ್ಯವಿಲ್ಲ ಎಂದು ವರದಿಯಾಗಿತ್ತು. ಆದ್ರೆ ಈಗ ಅವರು ಸಂಪೂರ್ಣ ಆವೃತ್ತಿಯಿಂದ ಹೊರಬಿದ್ದಿದ್ದು, ಅವರ ಬದಲಿಯಾಗಿ ಸಿಎಸ್ಕೆ ಇಂಗ್ಲೆಂಡ್ನ ರಿಚರ್ಡ್ ಗ್ಲೀಸನ್ ಅವರನ್ನ ತಂಡಕ್ಕೆ ಸೇರಿಸಿಕೊಂಡಿದೆ. ಏಳು ಪಂದ್ಯಗಳಲ್ಲಿ ಆರು ಸೋಲು, ಒಂದರಲ್ಲಿ ಗೆಲುವು. ಈ ಬಾರಿಯ ಐಪಿಎಲ್ನ ಮೊದಲಾರ್ಧದಲ್ಲಿ ಅತ್ಯಂತ ಕಳಪೆ ಪ್ರದರ್ಶನ ನೀಡ್ತಾ ಇರುವ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಇದೀಗ ಅಂಕಪಟ್ಟಿಯಲ್ಲಿ ಕೊನೆಯ ಸ್ಥಾನದಲ್ಲಿದೆ. ಈ ಕೊನೆಯ ಸ್ಥಾನದಿಂದ ಅಗ್ರ ನಾಲ್ಕರಲ್ಲಿ ಸ್ಥಾನ ಪಡೆಯಬೇಕಿದ್ರೆ ಆರ್ಸಿಬಿ ಮುಂದಿನ ಏಳು ಪಂದ್ಯಗಳಲ್ಲೂ ಜಯ ಸಾಧಿಸಬೇಕು. ಹೀಗಾಗಿಯೇ ಆರ್ಸಿಬಿ ಪಾಲಿಗೆ ಮುಂದಿನ ಪಂದ್ಯಗಳು ಸೆಮಿಫೈನಲ್ ಎಂದು ಅಭಿಪ್ರಾಯಪಟ್ಟಿದ್ದಾರೆ ಕೋಚ್ ಆಂಡಿ ಫ್ಲವರ್. ಇವಿಷ್ಟು ಇವತ್ತಿನ ನ್ಯೂಸ್ ಶೋ ಸುದ್ದಿಗಳು. ನಮಸ್ಕಾರ.